Amrutadhare ಇವತ್ತಿನ ಸಂಚಿಕೆಯಲ್ಲಿ ಗೌತಮು ಬೇಗನೆ ಎದ್ದು ರೆಡಿ ಆಗ್ತಾ ಇರ್ತಾನೆ. ಅಷ್ಟರಲ್ಲಿ ಭೂಮಿ ಗೌತಮ್ಗೆ ಅಂತ ಬೆಳಗ್ಗೆನೆ ಸ್ವೀಟ್ನ ಮಾಡಿಕೊಂಡು ರೂಮ್ಗೆನೆ ತೊಗೊಂಬರ್ತಾಳೆ. ಆವಾಗ ಗೌತಮು ಕೇಳ್ತಾನೆ, ಏನಿವತ್ತು ಬೆಳಗ್ಗೆನೆ ಸ್ವೀಟ್ ಮಾಡಿದ್ದೀರಾ ಅಂತ. ಆಗ ಭೂಮಿ, ನೀವು ಅಂದ್ಕೊಂಡಂಗೆ ಆಗಲಿ, ಎಲ್ಲ ಒಳ್ಳೆಯದಾಗಲಿ ಅಂತ ಹೇಳ್ತಾಳೆ. ಗೌತಮು ಸ್ವೀಟ್ ತಿಂದು thanks ಹೇಳ್ತಾನೆ. ಗೌತಮ್ ಅವರೇ, ಎಲ್ಲ ಸರಿಯಾಗಿದೆ ಅಲ್ವಾ, ಏನೂ ಆಗಲ್ಲ ಅಲ್ವಾ ಅಂತ ಭೂಮಿಕಾ ಆತಂಕದಲ್ಲಿ ಕೇಳ್ತಾಳೆ. ಆಗ ಗೌತಮು, ನಾನು ನಿನ್ನೆನೇ ಹೇಳಿದೆ ಅಲ್ವಾ ಭೂಮಿಕಾ, don't worry, ಅಮ್ಮ ಹತ್ರ ಒರಿಜಿನಲ್ ವಿಲ್ಲಿದೆ, ಅದನ್ನು ತಗೊಂಡು ಹೋಗಿ ಮೀಟಿಂಗಲ್ಲಿ ಇಡ್ತೀನಿ, ಅವರ ಹೈಡ್ರಾಮಾಗೆ ಫುಲ್ ಸ್ಟಾಪ್ ಬೀಳುತ್ತೆ, ನಾನು ಕೂಡ ರಿಲೀಸ್ ಆಗ್ ರಿಲೀಫ್ ಆಗ್ತೀನಿ ಅಂತ ಹೇಳ್ತಾನೆ. ಮೀಟಿಂಗ್ ಮುಗಿಸ್ಕೊಂಡು ಬೇಗ ಬರ್ತೀನಿ, ಇಬ್ಬರು ಎಲ್ಲಾದರೂ ಆಚೆ ಹೋಗೋಣ ಅಂತ ಕೂಡ ಹೇಳ್ತಾನೆ. ತುಂಬ ದಿನ ಆಯಿತು ಚಾಕ್ಲೇಟು ಸ್ಟ್ರಾಬೆರಿ ಐಸ್ ಕ್ರೀಮ್ ತಿಂದು ಎಲ್ಲ ಮರ್ತೋಗ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಭೂಮಿ, ಅದಷ್ಟೇ ಅಲ್ಲ, ಇನ್ನೂ ಏನೇನೋ ಮರ್ತೋಗಿದ್ದೀರಾ ನೀವು ಅಂತ ಹೇಳ್ತಾಳೆ. ಅದಕ್ಕೆ ಗೌತಮು, ಮರ್ತೋಗಿಲ್ಲ, ಎಲ್ಲ ನೆನಪು ಮಾಡ್ಲಾ ಅಂತ ಭೂಮಿಗೆ ಮುತ್ಕೊಡೋಕೆ ಅಂತ ಬರ್ತಾನೆ. ಅಷ್ಟರಲ್ಲಿ ಭೂಮಿ, ಈಗಲೇ ಬೇಡ, ಫಸ್ಟು ಆಫೀಸ್ ಮುಗಿಸ್ಕೊಂಡು ಮನೆಗೆ ಬನ್ನಿ ಅಂತ ಹೇಳ್ತಾಳೆ. ಗೌತಮು ಈ ಕಡೆ ಅಮ್ಮನ ಹತ್ರ ವಿಲ್ ಇಸ್ಕೊಳ್ಳೋಕೆ ಅಂತ ಬರ್ತಾನೆ. ಇನ್ನು ಈ ಕಡೆ will already Jayadev ಕೈ ಸೇರಿರುತ್ತೆ. ಶಕುಂತಲ ದೇವಿ ಈ ವಿಲ್ನ ಇಟ್ಕೊಂಡು ಏನು ಮಾಡ್ತೀಯ ಅಂತ ಜಯದೇವ್ನ ಕೇಳ್ತಾಳೆ. ಆಗ ಇದು ವಿಲ್ಲಲ್ಲ, ನನ್ನ ಬದುಕಿಗೆ ಇದು ಒಂದು ಬಂಪರ್ ಲಾಟ್ರಿ ಅಂತ ಜಯದೇವ್ ಹೇಳ್ತಾನೆ. ನಮ್ಮ ಕಂಪನಿಲಿ ಗೋಲ್ಮಾಲ್ ನಡೀತಿದೆಯಲ್ಲ, ಅದಕ್ಕೆ ಕಾರಣ ಯಾರು ಅಂತ ಗೊತ್ತಾ ಅಮ್ಮ ಅಂತ ಕೇಳ್ತಾನೆ. ಆಗ ಏನು ಏನಾಗಿದೆ, ಯಾರು ಕಾರಣ ಅಂತ ಶಕುಂತಲ ದೇವಿ ಕೇಳ್ತಾಳೆ. ಅದಕ್ಕೆ ಕಾರಣ ನಾನೇ ಅಮ್ಮ ಅಂತ ಹೇಳ್ತಾನೆ. ಇದಕ್ಕೆ ಸಾಥ್ ಕೊಟ್ಟಿರೋದು ರಾಜೇಂದ್ರ ಭೂಪತಿ, ಅವನು ನಾನು ಸೇರಿ ಅಣ್ಣನ್ನ ಮುಳುಗಿಸ್ತಾ ಇದ್ದೀವಿ ಅಂತ ಕೂಡ ಹೇಳ್ತಾನೆ. ಆಗ ಶಕುಂತಲ ದೇವಿ ತುಂಬಾ ಖುಷಿ ಪಡ್ತಾಳೆ. ನೀನು ಇಷ್ಟು ದಿನ ನನ್ನ ಮಗ ಚೇರ್ಮನ್ ಆಗಲಿ ಅಂತಿದ್ದೆ, ಆದರೆ ನಾನು ಎಮ್ ಡಿನೇ ಆಗ್ತೀನಿ ಅಂತ ಹೇಳ್ತಾನೆ. ಶಕುಂತಲ ದೇವಿಗೆ ಇನ್ನೂ ತುಂಬಾ ಖುಷಿಯಾಗುತ್ತೆ. ಹಾಗೆ ಜಯದೇವ್ ಮಾವ ಕೂಡ ತುಂಬಾ ಖುಷಿಪಟ್ಟು, ನೀನು ನನ್ನ ಶಿಷ್ಯ ಆಗಿದ್ದಕ್ಕೂ ಸಾರ್ಥಕ ಆಯಿತು, ಒಳ್ಳೆ ಕೆಲಸ ಮಾಡಿದ್ದೀಯಾ ಅಂತ ಸಾಥ್ ಕೊಡ್ತಾನೆ. ಈ ಕಡೆ ಶಕುಂತಲ ದೇವಿ ಈ ವಿಲ್ನ ನೀನೇ ಇಟ್ಕೋ ಜಯದೇವ್ ಅಂತ ಹೇಳ್ತಾಳೆ. ಆಗ ಜಯದೇವು ಅಣ್ಣ ಕೇಳಿದ್ರೆ ಏನು ಹೇಳ್ತೀಯಾ ಅಂತ ಕೇಳ್ತಾನೆ. ಆಗ ಅಣ್ಣ ಕೇಳಿದ್ರೆ ಕಣ್ಣೀರು ಹಾಕಿ ಡ್ರಾಮಾ ಮಾಡ್ತೀನಿ, ಇಲ್ಲೇ ಇಟ್ಟಿದ್ದೆ, ಏನಾಯಿತು ಅಂತ ಗೊತ್ತಿಲ್ಲ ಅಂತ ಸುಳ್ಳು ಹೇಳ್ತೀನಿ. ನಾವು ಇಷ್ಟು ದಿನ ಕಣ್ಣೀರಿಂದನೇ ಅಲ್ವಾ ಅವನನ್ನು ಯಾಮರ್ಸ್ಕೊ ಬಂದಿರೋದು, ಈ ಕಣ್ಣೀರನ್ನು ಹಾಕಿ ಅಲ್ವಾ ನಾಟಕ ಮಾಡಿ ಅಲ್ವಾ ನಮಗೆ ಬೇಕಾದನ್ನೆಲ್ಲ ಪಡೆದಿರೋದು ಅಂತ ಹೇಳ್ತಾಳೆ. ಆಗ ಜಯದೇವು thanks ಅಮ್ಮ ಅಂತ ಹೇಳಿ ತುಂಬಾ ಖುಷಿಪಟ್ಟು ಹೊರಡ್ತಾನೆ. ಇದು ಇವತ್ತಿನ ಸಂಚಿಕೆ. ಹಾಗೆ ನಾಳಿನ ಸಂಚಿಕೆಯಲ್ಲಿ ಶಕುಂತಲೆ ದೇವಿಯ ಮುಖವಾಡ ಕಳಚಿ ಬೀಳಬೇಕು ಅನ್ನೋರು ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಾಳೆ ಗೌತಮ್ ಆ ವಿಲ್ನ ಪಡೆಯೋಕೆ ಏನು ಮಾಡ್ತಾನೆ ಅಂತ ಗೆಸ್ ಮಾಡಿ ಕಮೆಂಟ್ ಮಾಡಿ.